ಚೆನ್ನಾಗಿದ್ದೀನಿ, ಆರಾಮ್.
ಇವತ್ತು ಮಾನ್ಸ್ಟರ್ ಸಿನಿಮಾ ಸೊ ಲಾಂಚ್ ಆಗಿದೆ ಅಂದರೆ ಸಾಂಗ್ ಎಲ್ಲ. ಸೊ ಹೇಗೆ ಅನಿಸ್ತಿದೆ ಫಸ್ಟ್?
ಗುಡ್. ಮೊದಲನೇದಾಗಿ ಎಂಟೈರ್ ಟೀಮ್ಗೆ ಆಲ್ the very best, ಒಳ್ಳೇದಾಗಲಿ. ಯಾಕಂದರೆ ಇದರ ನಾನು ಬರೀ ಒಂದು ಗೆಸ್ಟ್ ಅಪಿಯರೆನ್ಸ್ ಮಾಡಿದ್ದೀನಿ. ಪುಟ್ಟರಾಜು ಸರು ಪ್ರೊಡ್ಯೂಸರು, ಅವ್ರ ಮಗನ್ನ ಫಸ್ಟ್ ಟೈಮ್ ಇಂಟ್ರೊಡ್ಯೂಸ್ ಮಾಡ್ತಾರೆ, ಆರ್ಯನ್ ಕಾರ್ತಿಕ್ ಅಂತ ಡೈರೆಕ್ಷನಲ್ಲಿ, ಸಂತೋಷ್ ಅಂತ ಹೀರೋ. ಮಾನ್ಸ್ಟರ್ ಅಂದ ತಕ್ಷಣ I think larger than life cinema, ತುಂಬ ಅವನ ಹೀರೋದು ಡಿಫ್ರೆಂಟ್ ಕೈಂಡ್ಸ್ ಆಫ್ ಒಂದು ಇದು ಗೆಟಪ್ಸ್, ಒಂದು ಡ್ರಗ್ ಮಾಫಿಯಾ ಅನ್ನೋದು ಹೆಂಗಿರುತ್ತೆ ಅಂದ್ಬಿಟ್ಟು ಅದನ್ನು ಯಾವ ಥರ ಇದು ಮಾಡೋದಕ್ಕೆ, ಇರಾಡಿಕೇಟ್ ಮಾಡೋದಕ್ಕೆ ಅಂತ ಒಂದು ಕಾನ್ಸೆಪ್ಟು. ಅದರಲ್ಲಿ ಬರೋಂಥದ್ದು ನನ್ನೊಂದು ಪಾತ್ರ ಇದಾಗಿ ಏನದು ಒಂದು ಇನ್ವೆಸ್ಟಿಗೇಷನ್ ಆಫೀಸರ್ ಆಗಿ ಬರ್ತೀನಿ. ಸೊ ಅಲ್ಲಿಂದ ಸಿನಿಮಾ ಇನ್ನೊಂದು ಒಂದು ರೂಪ ತೊಗೊಳುತ್ತೆ.
ಸೊ ಚಿತ್ರರಂಗದಲ್ಲಿ ನೀವು ಕ್ಯಾಡ್ಬರೀಸ್ ಅಂತಲೇ ಗುರುತಿಸ್ಕೊಂಡಿರೋರು. ಸೊ ಕ್ಯಾಡ್ಬರೀಸ್ ಅಂತ ಹೆಸರು ಕೊಟ್ಟಿದ್ದು ದರ್ಶನ್ ಸರ್ ಅವರು. ಸೊ ಈಗ ಸದ್ಯಕ್ಕೆ ಇಂಡಸ್ಟ್ರಿಯ ಬೆಳವಣಿಗೆ, ಒಂದು ಕೆಟ್ಟ ಬೆಳವಣಿಗೆ ಅಂದರೆ ದರ್ಶನ್ ಸರ್ ಅವರು ಜೈಲು ಪಾಲಾಗಿರೋದು. ಸದ್ಯಕ್ಕೆ ನೆಕ್ಸ್ಟ್ ಮಂತ್ ಫೋರ್ ತನಕ ಅವರು ಜೈಲಲ್ಲೇ ಇರಬೇಕು ಅನ್ನೋ ಒಂದು ಮತ ಬಂದಿದೆ. ಸೊ ಅದ್ರ ಬಗ್ಗೆ ಫಸ್ಟ್ ರಿಯಾಕ್ಷನ್, ಇದುವರೆಗೂ ರಿಯಾಕ್ಷನ್ ಕೊಟ್ಟಿಲ್ಲ.
ಹ್ಞೂ
ಸೊ ಈ ಮೂಲಕ ರಿಯಾಕ್ಷನ್ ಏನು ಕೊಡ್ತೀರಾ ಫಸ್ಟ್?
ದರ್ಶನ್ ಸರ್ ಬಗ್ಗೆ ಫಸ್ಟ್ ನಾನು ಹೇಳ್ಬೇಕಂದ್ರೆ, ಆ್ಯಕ್ಚುಲಿ ಅವ್ರು ನಾನು ಚಿತ್ರರಂಗ ಬರೋಕ್ಕಿಂತ ಮುಂಚೆನೇ ಅವ್ರು ದೊಡ್ಡ ಫ್ಯಾನು. ಯಾಕಂದರೆ ಅವ್ರು ಬಿ ಟಿ ಎಮ್ ಲೇಔಟಲ್ಲಿದ್ದಾಗ, ನಾವು ಇದ್ದಾಗ ಅವ್ರ ಸಿನಿಮಾಗಳೆಲ್ಲ ನೋಡ್ಕೊಂಡು ಬೆಳೆದಿರೋದು ನಾನು. ಸೊ ಅವ್ರ ಬಗ್ಗೆ ನಾನು ಜಾಸ್ತಿ ಮಾತಾಡೋಕ್ಕೆ ದೊಡ್ಡವನಲ್ಲ, ಬಟ್ ಆದರೂ ನನ್ನ ಜೊತೆ ಎಲ್ಲ ತುಂಬ ಲೈಕ್ ತುಂಬ ಒಳ್ಳೆ ಒಡನಾಟ ಇತ್ತು ಸರ್. ಲೈಕ್ ಅವ್ರ ಮನೆ ಊಟ ಮಾಡಿದ್ದೀನಿ, ವಿಜಯಕ್ಕ ಅವರಾಗಿರ್ಬೋದು, ದರ್ಶನ್ ಸರ್ ಹೊಟ್ಟೆ ತುಂಬ ನಮ್ಗೆ ಊಟ ಕೊಟ್ಟಿದ್ದಾರೆ. ಸೊ ಅವರು ಮನೆ ಬಗ್ಗೆ, ಅವ್ರ ಬಗ್ಗೆ ನಾನು ಯಾವತ್ತೂ ನಾನೇನು ನೆಗೆಟಿವ್ ಮಾತಾಡೋಕ್ಕೆ ಸಾಧ್ಯನೇ ಇಲ್ಲ. ಬಟ್ ಆದರೂ ಇದು ಆಗಿರೋದು ಒಂದು ವೆರಿ ಅನ್ಫಾರ್ಚುನೇಟ್ ಇನ್ಸಿಡೆಂಟ್ ಅಂತಲೇ ಹೇಳ್ಬೋದು. ಇದಾಗಬಾರ್ದಿತ್ತು, ಇದಾಗದಿದ್ರೆ ಒಳ್ಳೆಯದು ಅಂತಲೇ ಒಂದು ಮನ್ಸಿಗೆ ಅನಿಸುತ್ತೆ. ಇದಾಗಬಾರ್ದಿತ್ತು, very unfortunate what has happened. But ಎಲ್ಲೋ ಒಂದು ಕಡೆ ನೋಡಿದ್ರೆ I think ಅವ್ರಿಗೂ ಗೊತ್ತು, ಆಮೇಲೆ ಅವ್ರ ಅಭಿಮಾನಿಗಳಿಗೂ ಗೊತ್ತು, ಇಲ್ಲಿ ಪೊಲೀಸವರು ಅವ್ರ ಕೆಲಸ ಮಾಡಿದ್ದಾರೆ. ಸೊ ಇಲ್ಲಿ ಕಾನೂನು, ಇವಾಗ ನಮ್ಮ ನ್ಯಾಯಾಲಯ, ಸೊ ಅವ್ರೇನು ತೀರ್ಪು ತೊಗೊತಾರೋ ಅದಕ್ಕೆಲ್ಲ ನಾವು ತಲೆ ಬಾಗಲೇಬೇಕು. ಸೊ ಆ ನಿಟ್ಟಲ್ಲಿ let's hope like ಏನು ಆಗುತ್ತೆ ಅಂತ ನೋಡಬೇಕು.
ಸೊ ಈ ವಿಷಯದಲ್ಲಿ ಪರ ವಿರೋಧ ಎರಡೂ ನಡೀತಾ ಇದೆ ಆ, ಕನ್ನಡ ಚಿತ್ರರಂಗದಲ್ಲಿ. ಅಂದ್ರೆ ಆ, ಈ ಕಡೆ ದ- ದರ್ಶನ್ ಅವರ ಅವರನ್ನು ವಿರೋಧಿಸುವ ಇರೋರು ಇದ್ದಾರೆ, ಈ ಕಡೆ ಇಲ್ಲ ಅವ್ರು ಮಾಡಿಲ್ಲ, ಸೊ ಆ ಥರನೂ ನಡೀತಾ ಇದೆ. ಸೊ ಮೀಡಿಯಾದಲ್ಲಿ ಅದನ್ನ ಕಣ್ ಕಟ್ಟಂಗೆ ತೋರಿಸ್ತಾ ಇದ್ದಾರೆ. ಸೊ ನಿಮ್ಗೇನ್ ಅನ್ಸುತ್ತೆ? ಸೊ ನಿಮ್ಮ
ಸರ್, ಇಲ್ಲಿ ನಾನು ಪರ ವಿರೋಧ ಮಾತಾಡೋಷ್ಟೂ ದೊಡ್ಡವನಲ್ಲ, ಆ್ಯಂಡ್ ಅದನ್ನು ಮಾತಾಡಲೂಬಾರ್ದು. ಯಾಕಂದರೆ ಇದು it's a it's a case which is in the court.
ಯಾ, ಹೌದು.
So ಅದ್ರ ಬಗ್ಗೆ ನಾವು ನಾವು ಪರನೋ ವಿರೋಧನೋ ಅದನ್ನ ಮಾತಾಡೋದು ತಪ್ಪು. ಯಾಕಂದರೆ ಅಲ್ಲೂ ರೇಣುಕಾಸ್ವಾಮಿ ಅವ್ರ ತಂದೆ ತಾಯಿಗೆ, ಅವ್ರಿಗೂ ಅವ್ರ ತಂದೆ ತಾಯಿಗೆ ನೋವಾಗಿ ಅವ್ರಿಗೂ ಭಗವಂತ ಶಕ್ತಿ ಕೊಡಲಿ ಅವ್ರ ತಂದೆ ತಾಯಿಗೆ, ಅವ್ರ ಹೆಂಡ್ತಿಗೆ. ಆ್ಯಂಡ್ ಅಷ್ಟೇ ನಾವು ಹೇಳೋಕ್ಕಾಗದೆ. ಯಾಕಂದರೆ ಇಲ್ಲಿ ಇವ್ರು ಹಂಗೆ ಹೇಳಿದ್ರು, ಅವ್ರು ಹಂಗೆ ಹೇಳಿದ್ರು, ಅದು ಅದಾಗಲ್ಲ ಇಲ್ಲಿ. ಯಾಕಂದರೆ it is a court case. ಇದು ಯಾವುದೋ ಪರ್ಸ್ನಲ್ ವಿಷಯ ಅಂದಿದ್ರೆ ಮಾತಾಡ್ಬೋದಿತ್ತು ಅದ್ರ ಬಗ್ಗೆ ಪರ ವಿರೋಧ ಅಂತ. ಬಟ್ ಕೋರ್ಟಲ್ಲಿರೋದ್ರಿಂದ I think judiciary has its own
ಸರ್, ನೀವು ಎಲ್ಲಿದ್ರಿ ಈ ಒಂದು ಅಂದರೆ ಈ ಒಂದು ದರ್ಶನ್ ಸರ್ ಈ ಥರ ಅರೆಸ್ಟ್ ಆದರು ಅಂತ ಬಂದಾಗ ನ್ಯೂಸ್ ನೀವು ಎಲ್ಲಿದ್ರಿ? ಅಂಡ್ ಆ ಥರ ಆ ಟೈಮಲ್ಲಿ ಏನಂತ ಅನಿಸ್ತು ನಿಮ್ಗೆ ಸಡನ್ ಆಗಿ?
ನಾನು ಆ್ಯಕ್ಚುಲಿ ನಂದು ಒಂದು ತೆಲುಗು ಸಿನಿಮಾ ಶೂಟಿಂಗ್ ನಡೀತಾ ಇದೆ, ಬ್ಲಡ್ ರೋಸಸ್ ಅಂತ.
ಓಕೆ,
ಸೊ ಹೈದ್ರಾಬಾದ್ ಜಾಸ್ತಿ ಅಲ್ಲೇ ಟ್ರಾವೆಲ್ ಮಾಡ್ತೀನಿ, ಹೈದ್ರಾಬಾದಲ್ಲಿದ್ದೆ. ಸೊ ಇದು ಗೊತ್ತಾಗಿದ್ದು ನನಗೆ ನಿಮ್ಮ ನ್ಯೂಸ್ ಚಾನಲ್ ಮುಖಾಂತರನೇ ನನಗೂ ಗೊತ್ತಾಗಿದ್ದು. ಸೊ ಅವತ್ತು ಆ Sunday Monday Sunday Sunday Monday ನಾನು ಅವತ್ತು ಬಂದಿದ್ದು. ಬಟ್ ನ್ಯೂಸ್ ಚಾನಲ್ ಮುಖಾಂತರ ನಾನು ಫಸ್ಟು ಲೈಕ್ ಒಂದು ಶಾಕಿಂಗ್ ಇದು ನಾನು ಎದ್ದಿದ ತಕ್ಷಣ ನೋಡಿದೆ. It was very very shocking.
ಒಂದು ಬಳಗ ಇದೆ. ಸೊ ಅಂದರೆ ಫ್ಯಾನ್ಸ್ಗಳೆಲ್ಲ ಹೇಳ್ತಿರೋದು ಅವ್ರು ಯಾಕೆ ರಿಯಾಕ್ಟ್ ಮಾಡ್ತಿಲ್ಲ ಅಂತ ಕೇಳ್ತಿದ್ರು. ಸೊ ಇವತ್ತು ನೀವು ಕಾಣಿಸ್ಕೊಂಡಿದ್ರೆ, ಇವತ್ತು ಬೆಳಗ್ಗೆನೇ ವಿನೋದ್ ಪ್ರಭಾಕರ್ ಅವರು ಸಹ ಮೀಟ್ ಮಾಡ್ಕೊಂಡು ಬಂದಿದ್ದಾರೆ.
ಹೌದು ಹೌದು ಹೌದು.
ಸೊ ಮಾತಾಡಿಸ್ದೆ ಅಂತ ಹೇಳ್ತಿದ್ರು. ಸೊ ನೀವು ಯಾವಾಗ ಹೋಗ್ತೀರಾ? ಸೊ ಇದಕ್ಕೆ ಮುಂಚೆ ಯಾಕೆ ಮಾತಾಡಿಲ್ಲ ಅದ್ರ ಬಗ್ಗೆ ಅಂತ?
ಸಿ ಏನಾಗ್ಬಿಡುತ್ತೆ ಸರ್, ಇಲ್ಲಿ ಈಗ ಕಮಿಷನರ್ ಅವರೆಲ್ಲ ತುಂಬ ಸ್ಟ್ರಿಕ್ಟ್ ಆರ್ಡರ್ಸ್ ಕೊಟ್ಟಿದ್ದಾರೆ. So I think first day ನಾನು ಹೋಗಿದ್ದೆ ಅನ್ನಪೂರ್ಣೇಶ್ವರಿ ಸ್ಟೇಷನ್ ಹತ್ರ, ಬಟ್ ಚಾನ್ಸೇ ಇಲ್ಲ, ಬಿಡಲೇ ಇಲ್ಲ ಯಾರನ್ನು. ಎಂಥ ದೊಡ್ಡ ದೊಡ್ಡವ್ರು ಬಂದ್ರೂ ಯಾರನ್ನೂ ಬಿಡಲ್ಲ ಅಂತಲೇ ಹೇಳಿದರು. ಸೊ I think ಸುಮಾರು ಜನ ಪಾಪ ಟ್ರೈ ಮಾಡಿದ್ದಾರೆ ಬರೋಕ್ಕೆ, ಬಟ್ ಅದು ಮೋಸ್ಟ್ಲಿ ನಿಮ್ಮ ಕಣ್ಣಿಗೆ ಬಿದ್ದಿಲ್ಲ ಅಂತ ಕಾಣುತ್ತೆ. ಇವಾಗ ನಾನು ಅವ್ರು ಬಂದಿದ್ದು ಮೋಸ್ಟ್ಲಿ ನಿಮಗೂ ಯಾರಿಗೂ ಗೊತ್ತಾಗಿಲ್ಲ. ಬಟ್ ಅದು ಅಲ್ಲೇ ಆ ಗೇಟ್ ಹತ್ರನೇ ಬಿಡ್ತಾಯಿಲ್ಲ. ಆ ಗೇಟ್ ಅವ್ರು ಬ್ಯಾರಿಕೇಡ್ ಹಾಕಿದ್ರಲ್ಲ, ಸೊ ಅಲ್ಲೇ ನಮಗೆ ಯಾರನ್ನೂ ಇದು ಮಾಡ್ತಾಯಿಲ್ಲ. ಸೊ ಆವಾಗ ಸಪೋರ್ಟ್ ಅಂತ ಆ ಥರ ಯಾರೂ ಅಂದರೆ ಅದು ತಪ್ಪಾಗುತ್ತೆ, ನಾವು ಯಾರೂ ಇಲ್ಲ ಅದು ಇದು ಅಂತ ಅದೆಲ್ಲ ಏನಿಲ್ಲ ಸರ್. ಯಾಕಂದರೆ ಅವ್ರು ಹೇಳಿದ್ರಿಂದ ಯಾರನ್ನೂ ಹತ್ರಕ್ಕೆ ಸೇರಿಸ್ತಾಯಿಲ್ಲ, ಯಾರನ್ನೂ ಹತ್ರಕ್ಕೆ ಬಿಡ್ತಾಯಿಲ್ಲ ಅಂತ ಎಲ್ಲರೂ ಸುಮ್ಮನೆ ಇದ್ದೀವಿ. ಆಮೇಲೆ ಇದ್ರ ಬಗ್ಗೆ ಪೋಸ್ಟ್ ಹಾಕೋದು, ಇದ್ರ ಬಗ್ಗೆ ಕಮೆಂಟ್ ಮಾಡೋದು, ಇದ್ರ ಬಗ್ಗೆ ನಾವು ಏನಾದರೂ ಹೇಳೋದು ಅದು ತಪ್ಪಾಗುತ್ತೆ. ಯಾಕಂದರೆ ನಾನು ಆವಾಗಲೇ ಹೇಳ್ದಂಗೆ it's in the judiciary, it's in the in ನ್ಯಾಯಾಲಯದಲ್ಲಿದೆ ಇದು, ಈ ಕೋರ್ಟ್ ಕೇಸ್ ಅಲ್ಲಿದೆ. ಸೊ ನಾವೇನೂ ಹೇಳೋಕ್ಕಾಗಲ್ಲ, we cannot say. But ಅದು ನಾನು ನೆಗೆಟಿವ್ ಮಾತಾಡೋಕ್ಕಾಗಲ್ಲ, but that law will take its own course ಅಂತಲೇ ಹೇಳ್ಬೋದು.
ಸರ್, ನೀವು ಎಷ್ಟು ಇಷ್ಟಪಡ್ತೀರೋ, ನಿಮ್ಮ ತಂದೆಯವರು ದರ್ಶನ್ ಅಂದರೆ ತುಂಬ ಇಷ್ಟ ಅವ್ರಿಗೂ. ಸೊ ಅವ್ರ ಸಿನಿಮಾಗಳೆಲ್ಲ ನೋಡ್ತಾ ಇರ್ತಾರೆ.
ಹೌದೌದು ಹೌದು ಹೌದು ಹೌದು.
ಸೊ ಅವರು ಅವ್ರ ಕಡೆಯಿಂದ ಏನು ರಿಯಾಕ್ಷನ್ ಬಂತು? ಅವ್ರು ಎಷ್ಟು ಶಾಕ್?
ಇತ್ತೀಚೆಗೆ ಕಾಟೇರ ಸಿನಿಮಾ ಆ್ಯಕ್ಚುಲಿ ನಾನು ಫಸ್ಟ್ ಡೇ ಫಸ್ಟ್ ಶೋ ಎಲ್ಲ ಫ್ರೆಂಡ್ಸ್ನೆಲ್ಲ ಜ ಕರ್ಕೊಂಡು ಹೋಗ್ಬಿಡ್ತಿದ್ದೆ ಯಾವಾಗಲೂ. ಬಟ್ ತಂದೆ ತಾಯಿ ಈ ಸಲ ಇಲ್ಲ, ನಾವು ಬರ್ತೀವಿ ಇರು, ಈ ಸಲ ನೋಡೋಣ ಸಿನಿಮಾ ನೋಡೋಣ. ಆಮೇಲೆ ತಂದೆಯವ್ರಿಗೆ ತುಂಬ ಇಷ್ಟ ಆಯಿತು ಸಿನಿಮಾ, ಬಂದು ನೋಡೋಣ ಆ ಪರ್ಫಾರ್ಮೆನ್ಸು. ಯಾಕಂದರೆ ಅವರು ಒಂದೊಬ್ಬರು ಕಲಾವಿದರಾದ್ರಿಂದ, ಆಮೇಲೆ ಅವರು ಒಂದು ಮುನ್ನೂರು ಸಿನಿಮಾ ಮಾಡಿರೋದ್ರಿಂದ ದರ್ಶನ್ ಸರ್ದು ನೋಡಿದಾಗ ತುಂಬ ಖುಷಿಪಟ್ಟರು, ಏನು ಆ್ಯಕ್ಟಿಂಗು, ಆ ಸ್ಟೈಲು ಇದು. ಬಟ್ ಇವತ್ತು ಇವತ್ತು ಇದಾಗಿದ್ದು ಪಾಪ ಅವ್ರಿಗೂ ತುಂಬ ನೋವಾಗಿದೆ, ಎಲ್ರಿಗೂ ಎಲ್ರಿಗೂ ಪ್ರತಿಯೊಬ್ಬರಿಗೂ. ಇವ್ರಿಗೂ ಅನ್ನಕ್ಕೆ ಅಂತಲೇ ಇಲ್ಲ, ಇವ್ರ ಫ್ಯಾಮಿಲಿ, ಬಟ್ ಅವ್ರಿಗೂ ಏನಾಗಿತ್ತು ಲೈಕ್ ಅದಕ್ಕೂ ಎಲ್ಲರಿಗೂ ಬೇಜಾರಾಗೈತೆ ಖಂಡಿತ.
ನೀವೇನಾದ್ರು ಹೋಗ್ತೀರಾ ಸರ್ ಈ ವಾರದಲ್ಲಿ ಏನಾದ್ರು ವಿಸಿಟ್?
ಹಾಂ ಖಂಡಿತ ಅದು ಪರ್ಮಿಷನ್ದು ಅದೇನೋ ಇದೆ.
ಓಕೆ
ಸೊ ಯಾವ ಥರ ಅವ್ರು ಪರ್ಮಿಷನ್ ಕೊಡ್ತಾರಂತ ಕೇಳಿಕೊಂಡು ಹಂಡ್ರೆಡ್ ಪರ್ಸೆಂಟ್ ಹೋಗಲೇಬೇಕಂತ ಮಾತಾಡ್ತೀನಿ.
ಸರ್, ಇವಾಗ ಜಸ್ಟ್ ಬಂದಂಥ ಸುದ್ದಿ ಇದು, ದರ್ಶನ್ ಅವರ ಮೇಲೆ ಕೆಲವೊಂದು ರೌಡಿ ಗ್ಯಾಂಗ್ಗಳು ಅಟ್ಯಾಕ್ ಮಾಡ್ತಾ ಇದ್ದಾರೆ, ಅಟ್ಯಾಕ್ ಮಾಡ್ತಾರೆ ಅನ್ನೋ ಒಂದು ಭಯದಲ್ಲಿ ತುಮಕೂರಿಗೆ ಶಿಫ್ಟ್ ಮಾಡಬೇಕು ಅನ್ನೋ ನ್ಯೂಸ್ ಬರ್ತಾ ಇದೆ. ಸೊ ಅದೇ ನಾನು ಕೇಳ್ಪಟ್ರೆ ಹೇಗೆ?
ಗೊತ್ತಿಲ್ಲ, ಇವಾಗ ನೀವು ಹೇಳ್ತಾ ಇರೋದೇ ನನಗೆ ಗೊತ್ತಾಗ್ತಿರೋದು, ಯಾಕಂದ್ರೆ ನಾನು ಇಲ್ಲಿ ಫಂಕ್ಷನ್ ಇದ್ದೆ. ಸೊ ಅದು ನ್ಯೂಸಲ್ಲಿ ಬರ್ತಾ ಇದ್ದಾನೆ ಗೊತ್ತಿಲ್ಲ. ಬಟ್ ಅದಕ್ಕೆಲ್ಲ ಇದೆ ಸರ್, ಪೊಲೀಸ್ ಇದ್ದಾರೆ, ಆಮೇಲೆ ಇವರು ಇದ್ದಾರೆ, ಲಾಯರ್ ಇದ್ದಾರೆ. ಸೊ ಅವ್ರು ಅವ್ರಿಗೆ ಏನೇನು ಸೇಫ್ಟಿ ಬೇಕೋ ಅವ್ರವ್ರಿಗೆ ಮಾಡ್ಕೊತಾರೆ, ಮಾಡ್ತಾರೆ, ಹಂಡ್ರೆಡ್ ಪರ್ಸೆಂಟ್ ಮಾಡ್ತಾರೆ. ಆ ಥರ ಏನೇನು ಘಟನೆಗಳು ಆಗಬಾರ್ದು, ಆಗಲ್ಲ.
Okay
ಬಟ್ ಇದ್ದಾರೆ ಎಲ್ಲ ದೊಡ್ಡ ದೊಡ್ಡವ್ರು ಇದ್ದಾರೆ ಅದಕ್ಕೆ ಅದನ್ನು ನೋಡ್ಕೊಳೋಕ್ಕೆ. I'm sure he will be safe.
so finally so Darshan sir ಬಗ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಿ ಈ ಮೂಲಕ? ಸೊ ಫ್ಯಾನ್ಸ್ಗಾಗಿರ್ಬೋದು.
Fans sir, ಫ್ಯಾನ್ಸ್ಗೆ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಫಸ್ಟ್ ಆಫ್ ಆಲ್ ಕೆಲವುದು ಇದು ನೋಡಿದೆ, ಲೈಕ್ ಫ್ಯಾನ್ಸ್ ಏನಕ್ಕೆ ಬರ್ತಾರೆ, ಏನಕ್ಕೆ ಇದು ಮಾಡ್ತಾ ಇದ್ದಾರೆ, ಏನಕ್ಕೆ ಜೈಕಾರ ಆಗ್ತಾರಲ್ಲ, ಏನಕ್ಕೆ ಇದು. ಬಟ್ ಅದು ಸರ್ ಫ್ಯಾನ್ಸ್ ಅನ್ನೋದು ನಾವು ಹೇಳೋಕ್ಕಾಗಲ್ಲ, ಇಷ್ಟಪಡಬೇಡಿ ಇಷ್ಟಪಡಿ ಅಂತ. They love him for his acting, ಅವ್ರ ವ್ಯಕ್ತಿತ್ವಕ್ಕೆ, ಅವ್ರು ಇದ್ದಿದ್ದ ರೀತಿಯಲ್ಲಿ ಅವ್ರಿಗೆ ತುಂಬ ಅವ್ರು ಇಷ್ಟಪಡ್ತಾರೆ. ನಾನು ಅವಾಗಲೇ ಹೇಳ್ದಂಗೆ ನಾನು ಫಸ್ಟು ನಾನು ಸಿನಿಮಾಗೆ ಬರೋಕ್ಕೆ ಮುಂಚೆ ಅವ್ರ ದೊಡ್ಡ ಫ್ಯಾನೇ. ಸೊ ನಮಗೆ ಇದು ಅಧಿಕಾರ ಇರಲ್ಲ ಲೈಕ್ ಹೇಳೋಕ್ಕೆ, ಲೈಕ್ ಇಲ್ಲ ನೀವು ಬರಬೇಡಿ, ಇಲ್ಲ ನೀವು ಇಷ್ಟಪಡಬೇಡಿ. ಅವ್ರವ್ರ ಪಾಪ ಅವರ ಸ್ವ ಇಚ್ಛೆ, ಅವ್ರು ಇಷ್ಟಪಡ್ತಾರಂದರೆ because of ಅವ್ರ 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 ಸಿನಿಮಾಗಳು ನೋಡಿ ಅವ್ರು ಇಷ್ಟಪಟ್ಟಿರೋದು ಆ ಮಾಸ್ ಹೀರೋ ಅನ್ನೋದಕ್ಕೆ. ಯಾಕಂದ್ರೆ ಟೂ ತೌಸಂಡ್ ಲೆವೆನಲ್ಲಿ ಇನ್ನೂ ಜ್ಞಾಪಕ ಇದೆ, ಆ ತುಮಕೂರಲ್ಲಿ ನಾವೊಂದು ವಿಜಯೋತ್ಸವ ಯಾತ್ರೆ ಹೋದಾಗ, ಆಮೇಲೆ ಇನ್ಸಿಡೆಂಟ್ ಆದಾಗ ಟೂ ತೌಸಂಡ್ ಲೆವೆನಲ್ಲಿ ನಾವು ತುಮಕೂರು ಹೋದಾಗ ಸೇರಿದ ಜನ ಇವತ್ತೂ ಕಣ್ಮುಂದಿದೆ. ಒಂದು ಟೈಮಲ್ಲಿ ಮೋಸ್ಟ್ಲಿ ಏರ್ ಲಿಫ್ಟ್ ಮಾಡ್ಬೇಕು ಅಷ್ಟೊಂದು ಜನ ಇದ್ದರು, ಅಷ್ಟೊಂದು ಇದು ಮಾಡೋಕೆ ಕಂಡ್ಕೊಂಡು ಮಾಡೋಕ್ಕಾಗಲ್ಲ ಕ್ರೌಡ್ನ. ಸೊ ಎಲ್ಲೋ ಅವ್ರ ಮೇಲೆ ಒಂದು ಪ್ರೀತಿ ಅಭಿಮಾನ ಇರೋದ್ರಿಂದ ಇದು. ಬಟ್ ಅವ್ರ ಫ್ಯಾನ್ಸು ಅಷ್ಟೇ ಪಾಪ, ಅವರೇನು ಬೇರೆಯವ್ರದ್ದು ಇವಾಗ ಕೆಟ್ಟದಾಗಿ ಏನು ಮಾತಾಡ್ತಿಲ್ಲ, ಅವ್ರಿಗೆ ಇಷ್ಟ ದರ್ಶನ್ ಸರ್ ಅಂದರೆ ಇಷ್ಟ, ಪ್ರೀತಿ ಆಯಿತು, ಏನೋ ಆಗೈತೆ, ಅವ್ರಿಗೂ ಏನೋ ಒಂದು ಆಗಬಾರ್ದಿತ್ತಪ್ಪ ಅಂತ ಅವ್ರಿಗೂ ಇದೆ. ಬಟ್ ಅವ್ರು ಯಾವತ್ತೂ ಯಾರೂ ರೇಣುಕಾಸ್ವಾಮಿ ಅವ್ರ ಮೇಲೋ ಇಲ್ಲ ಅವ್ರ ಫ್ಯಾಮಿಲಿ ಮೇಲೆ ಯಾರೂ ಏನೂ ಕೆಟ್ಟದ್ದು ಮಾತಾಡಿಲ್ಲ. ಬಟ್ ಅವ್ರಿಗೆ ಏನೋ ಒಂದು ಒಂದಿದೆ ಅಷ್ಟೇ, ಒಂದು ಒಂದು ಪ್ರೀತಿ ಅಭಿಮಾನ ಇದೆ. ಸೊ ದರ್ಶನ್ ಸರ್ಗೆ ಏನು ಹೇಳೋಷ್ಟು ನಾನು ದೊಡ್ಡವನಲ್ಲ, ಬಟ್ ಆದರೂ ಧೈರ್ಯವಾಗಿರಿ, ಸೊ ಭಗವಂತ ಇದ್ದಾನೆ, ನ್ಯಾಯಾಲಯ ಇದೆ, ಎಲ್ಲ ಆಗುತ್ತೆ, ಎಲ್ಲ ಒಳ್ಳೇದಾಗುತ್ತೆ.
ಸರ್, ಕೊನೆಯದಾಗಿ next month Monster cinema release ಆಗ್ತಾ ಇದೆ. ನೀವು ಆಸ್ ಎ ಫ್ಯಾನ್ ಆಗಿಬಿಟ್ಟು ಆಸ್ ಎ ಆರ್ಟಿಸ್ಟ್ ಆಗಿ ಕನ್ನಡ ಚಿತ್ರರಂಗದಲ್ಲಿ ಒಬ್ಬ ಹೀರೋ ಆಗಿ ಗುರುತಿಸ್ಕೊಂಡಿರೋದ್ರಿಂದ ಈ ಥರ ಬೆಳವಣಿಗೆಗಳಿಂದ ಸಿನಿಮಾಗಳ ಮೇಲೆ ಏನೋ ಪರಿಣಾಮ ಬೀರುತ್ತಾ, ಜನ ಸಿನಿಮಾ ಕಡೆ ಬರೋದು ಕಮ್ಮಿ ಆಗುತ್ತಾ ಅಂತ?
ಇಲ್ಲ ಸರ್, ಆ ಥರ ಏನಿಲ್ಲ. ಇದೇ ಒಂದು ಮೂರು ತಿಂಗಳು ಮುಂಚೆ ನೀವೇ ಹೇಳ್ತಾಯಿದ್ರಿ, ಯಾರೂ ಬರ್ತಿಲ್ಲ, ಯಾರೂ ಬರ್ತಿಲ್ಲ, ಯಾರೂ ಬರ್ತಿಲ್ಲ ಸಿನಿಮಾಗೆ, ಏನಕ್ಕೆ ಏನಕ್ಕೆ ಅಂತ. ಒಂದು ಐವತ್ತು ಸಿನಿಮಾ ರಿಲೀಸ್ ಆಗಿದೆ ಒಂದು ಒಂದು ಫೋರ್ ಫೈವ್ ಮಂತ್ಸಿಂದ. ಸೊ ಪರಿಣಾಮ ಎಲ್ಲ ಬೀರೋದೆಲ್ಲ ಆ ಥರ ಏನಿಲ್ಲ. ಸಿನಿಮಾ ಅಂತ ಬಂದಾಗ ಸಿನಿಮಾನ ಪ್ರೀತಿಸೋರು ಇದ್ದಾರೆ, ಸಿನಿಮಾನ ಅದು ಪರ್ಸ್ನಲ್ಲು, ಇದಾಗಿರೋದು ಒಬ್ಬ ವ್ಯಕ್ತಿಗೆ, ಬಟ್ ಅದು ಸಿನಿಮಾ ರಂಗಕ್ಕೆ ಒಂದು ಇದು ಹೋಲಿಕೆ ಮಾಡೋದು ಅದೇನು ಅಷ್ಟೇನು ಸರಿಯಲ್ಲ ಅನಿಸುತ್ತೆ. ಯಾಕಂದರೆ I think ಯಾಕಂದರೆ ಎಲ್ಲ ಕಡೆ ಆಗುತ್ತೆ ಸರ್, ನೀವು ನೋಡಿದ್ರಲ್ಲ, ನಾನು ಹೆಸ್ರುಗಳು ತೊಗೊಳಕ್ಕೆ ಇಷ್ಟಪಡಲ್ಲ, ಇಲ್ಲ ಬಾಲಿವುಡಲ್ಲಿ ಆಗಿರ್ಬೋದು, ಮಲಯಾಳಮಲ್ಲಿ ಆಗಿರ್ಬೋದು, ಎಲ್ಲದೂ. ಬಟ್ ಸಿನಿಮಾ ಅನ್ನೋದು ಒಂದು it's A cycle, ಅದು ಹೋಗ್ತಾನೇ ಇರುತ್ತೆ ಮುಂದೆ ಲೈಫಲ್ಲಿ, ಯಾರೂ ಅದಕ್ಕೆ ಅಡ್ಡ ಸ್ಟಾಪ್ ಮಾಡಿ ಇದು ಮಾಡೋಕ್ಕಾಗಲ್ಲ. ಸೊ ಇದೇ ಒಂದು ಮೂರು ನಾಲ್ಕು ತಿಂಗಳು ಮುಂಚೆ ನೀವೇ ಹೇಳ್ತಾಯಿದ್ರಿ, ಯಾರು ಸಿನಿಮಾಗೆ ಬರ್ತಿಲ್ಲ, ಯಾಕೆ ಸಿನಿಮಾ ನೋಡ್ತಿಲ್ಲ, ಜನ ಬರ್ತಿಲ್ಲ, ಎಷ್ಟೊಂದು ಪ್ರೊಡ್ಯೂಸರ್ಸು ಡೈರೆಕ್ಟರ್ಸು ಇದು ಮಾಡಿ. ಸೊ ಈ ವಿಷಯದಲ್ಲಿಂದ ಯಾರು ಬರಲ್ಲ ಅದಿದೆ ಅನ್ನೋ ಅದೆಲ್ಲ ತಪ್ಪು, ಹಂಡ್ರೆಡ್ ಪರ್ಸೆಂಟ್ ಆ ಥರ ಏನಿಲ್ಲ. ಜನ Cinema ನೋಡೋರು ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರ್ತಾರೆ.
Thank you. ನಿಮ್ಮ ಸಿನಿಮಾಗೆ ಒಳ್ಳೇದಾಗಲಿ. Thank you.
Thank you sir, thank you.